ಎಲ್ಲರೂ ಹೆಣ್ಮಕ್ಳಿಗೂ ನಾನು ಹೇಳೋದು ಇಷ್ಟೇನೆ, ಆದಷ್ಟು gold ನ ಸೇವ್ ಮಾ ಗೋಲ್ಡ್ಗೋಸ್ಕರ ಅಂತಾನೆ ಸೇವ್ ಮಾಡಿ, ಆದಷ್ಟು gold ನ ಪರ್ಚೇಸ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮಂತ್ರನ ಆಲ್ಮೋಸ್ಟ್ ಹೆಣ್ಮಕ್ಳುಗಳು ಶುದ್ಧ ಮನಸ್ ಮನಸ್ಸಿನಿಂದ ಒಳ್ಳೆ ಉದ್ದೇಶನ ಇಟ್ಕೊಂಡು ನೂರ ಎಂಟು ಬಾರಿ ಹೇಳಿದ್ದೇ ಆದ್ರೆ ನಿಜವಾಗ್ಲೂ ನೀವು ಅನ್ಕೊಂಡಿದ್ದು ಸಕ್ಸಸ್ ಅಂತೂ ಗ್ಯಾರಂಟಿ ಆಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು ದೀಪಿಕಾ ಗೌಡ. ನಾನಿವತ್ತು ಈ ವಿಡಿಯೋದಲ್ಲಿ ನನ್ನ ಹತ್ರ ಇರುವಂತಹ ಗೋಲ್ಡ್ ಜ್ಯುವೆಲರಿನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ ಕಳೆದ ವಿಡಿಯೋದಲ್ಲಿ ನಾನು ನನ್ನ ಹಾರನ ತೋರಿಸಿದೆ, ಅಂದ್ರೆ ಗೋಲ್ಡ್ ಹಾರನ ತೋರಿಸಿದೆ. ಅದಕ್ಕೆ ತುಂಬಾ ಜನ ತುಂಬಾ ಚೆನ್ನಾಗಿ ಆ ವಿಶಸ್ನ ಕೂಡ ಹೇಳಿದ್ದೀರಾ, ಮತ್ತೆ ರೆಸ್ಪಾಂಡ್ ಕೂಡ ಮಾಡಿದ್ದೀರಾ. ತುಂಬಾ ಚೆನ್ನಾಗಿ ಆ ವ್ಯೂಸ್ ಕೂಡ ಬಂದಿದೆ. ಎಲ್ರಿಗೂ ಯಾರೆಲ್ಲ ನನ್ನ ವಿಡಿಯೋನ ನೋಡಿ ತುಂಬಾ ಇಷ್ಟಪಟ್ಟಿದ್ದೀರಾ ಮತ್ತೆ ರೆಸ್ಪಾಂಡ್ ಕೂಡ ಮಾಡಿರ್ತಾರಲ್ಲ ಮಾಡಿದಿರಲ್ಲ ಅವರೆಲ್ರಿಗೂ ಮೊದಲನೇ ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೆ ಆ ವಿಡಿಯೋದಲ್ಲೇನೆ, ಆ ವಿಡಿಯೋ ನೋಡಿದ್ರೇನೆ ಇನ್ನೊಂದ್ ಎರಡು ಮೂರು ಜನ ಇದು ನಿಜವಾಗ್ಲೂ ಚಿನ್ನದ್ದ, ಇದು ಚಿನ್ನದಲ್ಲ ಅನ್ಸುತ್ತೆ, ಇದು ಎರಡು ಗ್ರಾಮ್ ಚಿನ್ನ ಇರ್ಬೇಕು, ಮತ್ತೆ ಇಲ್ಲ ಅಂತ ಅಂದ್ರೆ ಅದು ಸಿಲ್ವರ್ ತರ gold plated, silver gold plated ತರ ಕಾಣಿಸ್ತಾ ಇದೆ ನನ್ ನಮ್ಗೆ ಅನ್ನೋ ರೀತಿ ಎಲ್ಲ ಆ ಕಮೆಂಟ್ ಕೂಡ ಮಾಡಿದ್ರು. ಬಟ್ ಅದಕ್ಕೆಲ್ಲ ನಾವು ಬೇಜಾರ್ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅವ್ರಿಗೆ ಅನ್ಸಿದ್ದನ್ನ ಆ ಕಮೆಂಟ್ ಮುಖಾಂತರ ಅವರ ಅಭಿಪ್ರಾಯನ ತಿಳಿಸಿದ್ದೀರಾ, ಅದಕ್ಕೂ ಕೂಡ ತುಂಬಾ thanks ಅಂತಾನೆ ಹೇಳ್ತೀನಿ. ಅದಕ್ಕೆಲ್ಲ ಈ ವಿಡಿಯೋದಲ್ಲಿ ನಾನು ಕನ್ಕ್ಲೂಷನ್ ಕೊಡ್ತೀನಿ, ಅಂದ್ರೆ ಆ ಡೌಟ್ ನ ಕ್ಲಿಯರ್ ಮಾಡ್ತೀನಿ. ಕಳೆದ ವಿಡಿಯೋದಲ್ಲಿ ಅದು ಎಷ್ಟು ಗ್ರಾಮ್ ಇದೆ, ಅದನ್ನ ತಗೊಳ್ಳೋದಕ್ಕೆ ನಾನು ಏನೇನೆಲ್ಲ ಟ್ರಿಕ್ಸ್ ನ ಯೂಸ್ ಮಾಡಿದೀನಿ, ಜೊತೆಗೆ ಯಾವ ಮಂತ್ರನ ಜಪಿಸ್ತಾ ಆ ಹಾರನ ನನ್ ನನ್ನ ಹಾರ ಆಗಿ ಮಾಡ್ಕೊಂಡೆ ಅಂತೆಲ್ಲ, ಮತ್ತೆ ಅದನ್ನ ತಗೊಳ್ಬೇಕಾದ್ರೆ ಎಷ್ಟು ತಲೆನ ಉಪಯೋಗಿಸಿದೀನಿ ಕೂಡ ಅಂತಾನು ಹೇಳಿದೀನಿ. ಆ ನಿಮಗೂ ಆ ಮಂತ್ರನ ಪಠಿಸಿ ಅಂತಾನೆ ಹೇಳೋದು. ಆ ಆ ಮಂತ್ರನ ಈಗ ಒಂದ್ಸಲ ಹೇಳ್ತೀನಿ. ನೀವು ನಂಬ್ತೀರಾ ಇಲ್ವಾ ನನಗ್ ಗೊತ್ತಿಲ್ಲ, ಕೆಲವರು ನಂಬೋರು ಇರ್ತಾರೆ, ಕೆಲವರು ನಂಬ್ದೇನೆ ಇರೋ ಅಂತವ್ರು ಇರ್ತಾರೆ. ಆ ಬಟ್ ನಾನಂತೂ ನನಗ್ ಅನ್ಸಿದ್ದನ್ನ, ನನ್ನ ಅನಿಸಿಕೆನ ನಿಮ್ಗೆ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಮತ್ತೆ ಹೇಳ್ತೀನಿ, ಈ ಮಂತ್ರನ ಆಲ್ಮೋಸ್ಟ್ ಹೆಣ್ಮಕ್ಳುಗಳು ಶುದ್ಧ ಮನಸ್ ಮನಸ್ಸಿನಿಂದ ಒಳ್ಳೆ ಉದ್ದೇಶನ ಇಟ್ಕೊಂಡು, ನೀವು ಗೋಲ್ಡ್ ಜ್ಯುವೆಲರಿ ಅಂತಾನೆ ಅಲ್ಲ, ನೀವ್ ಏನೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಅಂದ್ರೆ ಶುದ್ಧ ಮನಸ್ಸಿನಿಂದ, ಅಂದ್ರೆ ಆ ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ ಇಲ್ಲ ಅಂದ್ರೆ ಸಾಯಂಕಾಲ ನೂರ ಎಂಟು ಬಾರಿ ಹೇಳಿದ್ದೇ ಆದ್ರೆ ನಿಜವಾಗ್ಲೂ ನೀವು ಅನ್ಕೊಂಡಿದ್ದು ಸಕ್ಸಸ್ ಅಂತೂ ಗ್ಯಾರಂಟಿ ಆಗುತ್ತೆ. ಆ ಇದಕ್ಕೆ ನಾನೇ ಎಕ್ಸಾಂಪಲು. ಸುಮಾರು ಜನ ಇದನ್ನ ನಂಬೋದು, ಸುಮಾರು ಜನ ನಂಬ್ದೇನೆ ಇರ್ಬೋದು, ಬಟ್ ನನ್ನ ನಂಬಿಕೆನ ನಾನ್ ನಿಮ್ಗೆ ತಿಳಿಸಿದೀನಿ ಅಷ್ಟೇ. ಬಟ್ ಇದ್ರಲ್ಲಂತೂ ನಾವ್ ಅನ್ಕೊಂಡಿದ್ದು ಖಂಡಿತ ಆಗುತ್ತೆ. ಆ ನಾನ್ ಹಾರ ತಗೋಬೇಕಾದ್ರೂ ಅಷ್ಟೇ, ನನ್ನ ಹತ್ರ ಆರ್ ಲಕ್ಷದ ಇಪ್ಪತ್ತೊಂದ್ ಸಾವಿರ ದುಡ್ಡು ಇರ್ಲಿಲ್ಲ. ನಾನು ಆ ಹಾರ ತಗೊಳ್ಬೇಕಾದ್ರೂ ಕೂಡ ಈ ಮಂತ್ರನ ಜಪ್ಸಿ, ಎಷ್ಟು ಸಲ ಜಪ್ಸಿದೀನಿ ಅಂತ ನನ್ಗೆ ಗೊತ್ತಿಲ್ಲ, ಈ ಮಂತ್ರ ಜಪ್ಸೆ ನಾನು ಈ ಹಾರನ ತಗೊಂಡಿದ್ದು. ಮತ್ತೆ ಅದು ಗೋಲ್ಡ್ ಹಾರನೇ. ಆ ಸುಮಾರು ಜನ ಇದು ಗೋಲ್ಡ್ ಹಾರ ಅಲ್ಲ ಅಂತ ಅನ್ಕೊಂಡಿದ್ದಾರೆ, ಅದು ಗೋಲ್ಡ್ ಹಾರನೇ. ನೈನ್ ಒನ್ ಸಿಕ್ಸ್ ಇರೋ ಅಂತದ್ದೇ, fifty five gram seventy milli ಟೋಟಲ್ ವೆಯ್ಟ್ ಇದೆ. ಆ ಜೊತೆಗೆ ಅದು ನಾನು ನಂಬಿಕಸ್ಥ ಅಂಗಡಿನಲ್ಲಿ ತಗೊಂಡಿರುವಂಥದ್ದು, ಫುಲ್ ಕ್ಯಾಶ್ನ ಕೊಟ್ಟು ತಗೊಂಡಿರುವಂಥದ್ದು, ಯಾವುದೇ ಗೋಲ್ಡ್ ಸ್ಕೀಮ್ನಲ್ಲಿ ತಗೊಂಡಿಲ್ಲ. ಜೊತೆಗೆ ನಾನು ಟ್ರಿಕ್ಸ್ನ ಯೂಸ್ ಮಾಡಿ ತಗೊಂಡಿರೋ ಅಂಥದ್ದು. ಈಗ ನನ್ನ ಹತ್ರ ಎಲ್ಲ ಗೋಲ್ಡ್ ಜ್ಯುವೆಲರಿನೂ ಇಲ್ಲ. ಯಾಕಂತ ಅಂದ್ರೆ ನಾನು ಆ ನಿಮ್ಗೆ ಆಲ್ರೆಡಿ ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ. ಏನಂತ ಅಂದ್ರೆ ನಾನು ಸೈಟ್ ಪರ್ಚೇಸ್ ಮಾಡುವಂತ ಟೈಮ್ನಲ್ಲಿ ಒಟ್ಟು ಆರೂವರೆ ಲಕ್ಷಕ್ಕೆ ನನ್ನ ಫುಲ್ ಒಡವೆ ನನ್ನ ಹತ್ರ ಏನೇನಿತ್ತು, ನನ್ನ ಮಾಂಗಲ್ಯ ಚೈನ್ ಸೇರಿಸಿ ನಾನು ಬ್ಯಾಂಕ್ನಲ್ಲಿ ಗಿರ್ವಿ ಇಟ್ಟಿದ್ದೆ. ಅದಾದ ಒಂದು ವರ್ಷಕ್ಕೆ ಅಂದ್ರೆ ಸೈಟ್ ರಿಜಿಸ್ಟ್ರೇಷನ್ ಆದ ಒಂದು ವರ್ಷಕ್ಕೆ ಅಂದ್ರೆ ರಿನ್ಯೂವಲ್ ಟೈಮ್ನಲ್ಲಿ ನನ್ಗೆ gold, ನಾನು ಫಸ್ಟು ಕರಿಮಣಿನೂ gold ಚಿನ್ನದ್ದು ಗುಣ್ಣು ಹಾಕಿದ್ದೆ. ಅದು ಯಾಕೋ ನನ್ಗೆ ಸೆಟ್ ಆಗ್ಲಿಲ್ಲ. ನನ್ನ ಮನೆಯವ್ರು ಯಾವಾಗ್ಲೂ ಹೇಳ್ತಾ ಇರೋರು, ನಿನ್ಗದು ಸೆಟ್ ಆಗ್ತಾ ಇಲ್ಲ ಕಣೆ, ನಾವು ಸ್ವಲ್ಪ ದುಡ್ಡನ್ನ ಅಡ್ಜಸ್ಟ್ ಮಾಡಿ ಮಾಂಗಲ್ಯ ಚೈನ್ ಒಂದಾದ್ರೂ ಬಿಡಿಸ್ಕೊಬಿಡೋದ ಅಂತ. ಆ ಟೈಮ್ನಲ್ಲಿ ನಾನು ಮಾಂಗಲ್ಯ ಚೈನ್ ಮಾತ್ರ ಬಿಡಿಸ್ಕೊಳ್ಳೋದ ರಿನ್ಯೂವಲ್ ಟೈಮ್ನಲ್ಲಿ ಅಂತ ಅನ್ಕೊಂಡಿದ್ದೆ. ನನ್ನ ಅದೃಷ್ಟಕ್ಕ ಏನೋ ನನಗೆ ಅರ್ಧಕ್ಕರ್ಧ ಅಮೌಂಟ್ನ ಕಟ್ಟಿ ನಾನು ನನ್ನ ಗೋಲ್ಡ್ ಜ್ಯುವೆಲರಿನ ವಾಪಸ್ ತಗೊಂಡ್ ಬಂದೆ. ಅಂದ್ರೆ ಆರೂವರೆ ಲಕ್ಷಕ್ಕೆ ಇಟ್ಟಿದ್ದು ಆ ಒಡವೆನ ಮೂರ್ ಲ ಮೂರ್ ಲಕ್ಷ ಏನೋ ಅಮೌಂಟ್ ಕಟ್ಟಿ ಇನ್ನ ಮೂರುವರೆ ಲಕ್ಷ ಮಾತ್ರ ಪೆಂಡಿಂಗ್ ಉಳಿಸ್ಕೊಂಡು ಆ ನನ್ನ ಗೋಲ್ಡ್ ಜ್ಯುವೆಲರಿನ ತಗೊಂಡ್ ಬಂದೆ, ವಾಪಸ್ ತಗೊಬಂದೆ. ಅದಾದ ನಂತರ ಅದು ದಸರಾಗ್ ತಗೊಬಂದಿದ್ದು. ಮತ್ತೆ ದೀಪಾವಳಿ ಟೈಮ್ನಲ್ಲಿ ಆ ನನ್ನ ಹತ್ರ ಗುಂಡಿತ್ತಲ್ಲ, ಹೆಂಗೋ ಮಾಂಗಲ್ಯ ಚೈನ್ನ ಬಿಡಿಸ್ಕೊಂಡಲ್ಲ ಅನ್ಬಿಟ್ಟು ಆ ಗುಂಡನ್ನ ಇದು ಸುಮ್ನೆ ಇಟ್ಕೊಂಡು ಏನ್ ಮಾಡೋದು, ನಮ್ಮ ಮನೆಯವ್ರಿಗೆ ಅಟ್ಲೀಸ್ಟ್ ಒಂದು ಉಂಗ್ರನಾದ್ರೂ ತಗೊಡೋದ ಅನ್ಬಿಟ್ಟು ಆ ಚಿನ್ನದ ಗುಂಡುಗಳೇನಿದ್ದು ಅದನ್ನ ಹಾಕ್ಬಿಟ್ಟು ಒಂದು ಉಂಗ್ರ ತಗೊಬಂದ್ಬಿಡೋದ ಅಂತ ಅನ್ಬಿಟ್ಟು ಅನ್ಕೊಂಡ್ ಹೋದೆ. ಆ ಟೈಮ್ನಲ್ಲಿ ಸ್ವಲ್ಪ ಅಮೌಂಟು ಸಾಲ್ಟೇಜ್ ಆಯ್ತು. ಅಂದ್ರೆ ಅವ್ರು ಒಂದು ಉಂಗ್ರ ತಗೊಳಕ್ ಹೋದರು, ಆ ಎರಡು ಉಂಗ್ರ ತಗೊಂಡ್ರು. ಜೊತೆಗೆ ನಾನೊಂದು ಆ ನನ್ನ ಹಾರದ ಜೊತೆ ತೋರ್ಸಿದ್ದೀನಲ್ಲ, ಒಂದ್ ಏಳು ಗ್ರಾಮು ಆ ಓಲೆ ಇದೆ ಅಂತ, ಏಳು ಗ್ರಾಮ್ ಓಲೆ ಅಂತ, ಆ ಓಲೆನ ತಗೊಂಡೆ, ಪಿಕಾಕ್ ಡಿಸೈನ್ ಇರುವಂತದ್ದು. ಅದಕ್ಕೆಲ್ಲ ಸ್ವಲ್ಪ ಅಮೌಂಟು ಜಾಸ್ತಿನೇ ಆಯ್ತು. ನಮ್ಮ ಹತ್ರ ಸ್ವಲ್ಪನೇ ಅಮೌಂಟ್ ಇದ್ದಿದ್ದು. ನಾನ್ ಟಾರ್ಗೆಟ್ ಹಾಕೊಂಡು ಹೋಗಿದ್ದು ಅವ್ರಿಗೊಂದು ಉಂಗ್ರ ತಗೊಳೋದ ಅಂತ. ಅಲ್ಲಿ ನೋಡಿದ್ರೆ ಅವರು ನನ್ಗೆ ಇದು ಇಷ್ಟ, ಇದನ್ನು ತಗೊಡೆ ಅಂತ ಅಂದ್ರು. ಸೊ ಹಾಗಾಗಿ ಪಾಪ ಅವ್ರು ಏನೋ ಜಾಸ್ತಿ ಇಷ್ಟ ಪಡಲ್ಲ ಅಂತ ಅನ್ಬಿಟ್ಟು ನಾನೇನೆ ಅವ್ರಿಗೆ ಆಯ್ತು ತಗೊಳ್ಳಿ ಅಂತ ಅನ್ಬಿಟ್ಟು ದುಡ್ಡು ಅಡ್ಜಸ್ಟ್ ಮಾಡಿದ್ರಾಯ್ತು, ಅದು ಆಯ್ತು ತಗೊಳ್ಳಿ ಅಂತ ಅನ್ಬಿಟ್ಟು ಅವ್ರಿಗೆ ತಗೊಟ್ಟೆ. ಆ ಟೈಮ್ನಲ್ಲಿ ನನ್ನ ಹತ್ರ ಒಂದ್ ಸ್ವಲ್ಪ ಇದ್ದಿದ್ದು ಗೋಲ್ಡ್ ಜ್ಯುವೆಲರಿನ ಗಿರ್ವಿ ಇಟ್ಟೆ ನಾನು ಅವ್ರಿಗೆ ತಗೊಟ್ಟಿದ್ದು. ನನ್ಗೇನಾದ್ರೂ ಬೇಕು ಅನ್ನೋ ಅಂತ ಟೈಮ್ನಲ್ಲಿ ನನ್ಗೆ ವೆಲ್ ವಿಷರ್ಗಳಿರ್ತಾರಲ್ಲ ಅವ್ರನ್ನ ಕೇಳ್ತೀನಿ, ಅವರು ಕೊಟ್ರೆ ಖುಷಿ, ಕೊಡ್ಲಿಲ್ಲ ಅಂತ ಅಂದ್ರೆ ನನ್ನ ಹತ್ರ ಇರೋಂಥ ಗೋಲ್ಡ್ ಜ್ಯುವೆಲರಿನ ಪ್ಲಸ್ ಮಾಡೇ ಅಂದ್ರೆ ಗಿರ್ವಿ ಇಟ್ಟೆ ನಾನು ನನ್ ನನ್ಗೇನ್ ಬೇಕೋ ಅದನ್ನ ತಗೊಳ್ಳೋ ಅಂಥದ್ದು, ಇಲ್ಲ ಅಂದ್ರೆ ಏನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡೋ ಅಂಥದ್ದು. ಆ ಸೊ ಹಾಗಾಗಿ ಎಲ್ರು ಹೆಣ್ಮಕ್ಳಿಗೂ ನಾನು ಹೇಳೋದು ಇಷ್ಟೇನೆ, ಆದಷ್ಟು ಗೋಲ್ಡ್ನ ಸೇವ್ ಮಾ ಗೋಲ್ಡ್ಗೋಸ್ಕರ ಅಂತಾನೆ ಸೇವ್ ಮಾಡಿ, ಆದಷ್ಟು ಗೋಲ್ಡ್ನ ಪರ್ಚೇಸ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಅದಾಯ್ತು ಒಂದ್ ಲಕ್ಷಕ್ಕೆ ಮತ್ತೆ ಇಟ್ಟೆ. ಫಸ್ಟ್ ಹಳೇದು ಮೂರುವರೆ ಲಕ್ಷ ಮೂರುವರೆ ಲಕ್ಷಕ್ಕೆ ಇಟ್ಟಿದ್ದೆ. ಆ ಆರೂವರೆ ಲಕ್ಷಕ್ಕೆ ಇಟ್ಟಿದ್ದನ್ನ ಮೂರುವರೆ ಲಕ್ಷಕ್ಕೆ ಮಾತ್ರ ಇಟ್ಟು ಇನ್ ಮೂರ್ ಲಕ್ಷ ದುಡ್ಡು ಕೊಟ್ಟು ಬಿಡಿಸ್ಕೊಂಡ್ ಬಂದಿದ್ದೆ. ಮತ್ತೆ ಜೊತೆಗೆ ಇನ್ನೊಂದ್ ಲಕ್ಷ, ಒಟ್ಟು ನಾಲ್ಕೂವರೆ ಲಕ್ಷಕ್ಕೆ ಒಡವೆನ ಆ ಗಿರ್ವಿ ಇಟ್ಟಿದ್ದೀನಿ. ಆ ಮತ್ತೆ ಈಗ್ಲೂ ಕೂಡ ನಾನು ಏನೋ ಅನ್ಕೊಂಡಿದೀನಿ, ಅದಕ್ಕೋಸ್ಕರ ಮತ್ತೆ ಇಡದ ಅಂತಾನೆ ಅನ್ಕೊಂಡಿದೀನಿ. ಇದನ್ನ ತೋರ್ಸೋದಕ್ಕೆ ನನ್ನ ಹತ್ರ ಈಗಿರೋ ಅಂತ ಗೋಲ್ಡ್ ಜ್ಯುವೆಲರಿ ಅಂದ್ರೆ ಜಾಸ್ತಿ ಇಲ್ಲ, ಏನ್ ಇದೆಯೋ ಗಿರ್ವಿ ಇಟ್ಟಿದ್ದಲ್ದೇನೆ ನನ್ನ ಹತ್ರ ಈಗಿರೋ ಅಂತ ಗೋಲ್ಡ್ ಜ್ಯುವೆಲರಿನ ತೋರ್ಸೋದಕ್ಕೆ ಎರಡು ಕಾರಣ. ಒಂದು ಕಾರಣ ಬಂದು ಆ ಸುಮಾರು ಜನ ನಿಮ್ಮ ಹತ್ರ ಇರುವಂತ ಗೋಲ್ಡ್ ಕಲೆಕ್ಷನ್ ಅಂದ್ರೆ ಗೋಲ್ಡ್ ಜ್ಯುವೆಲರಿನ ತೋರಿಸಿ ಮೇಡಮ್ ಅಂತ, ಅದಕ್ಕೆ ಇರೋ ಅಂತದನ್ನ ತೋರಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದ್ ಕಾರಣ ಏನು ಅಂದ್ರೆ ಇವತ್ತು ನನ್ನ ಹತ್ರ ಇರುತ್ತೆ, ಇನ್ನ ಯಾವ್ದು ಕೂಡ ನನ್ನ ಹತ್ರ ಇರೋದಿಲ್ಲ. ಯಾಕಂದ್ರೆ ಎಲ್ಲ ಮತ್ತೆ ಗಿರ್ವಿ ಇಡ್ತಾ ಇದ್ದೀನಿ, ಏನಕ್ಕೋಸ್ಕರ ಅಂತಾನೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆ ಬೇರೆಯವ್ರ ಹತ್ರ ಕೈ ಚಾಚೋದಕ್ಕಿಂತ ಆ ಹೆಚ್ಚಾಗಿ ನಾವು ನಮ್ಮ ಕೆಲಸನ ಮಾಡ್ಕೊಳ್ಳೋದಕ್ಕೋಸ್ಕರ, ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ನಮ್ಮ ಗೋಲ್ಡ್ ಜ್ಯುವೆಲರಿನ ಗಿರ್ವಿ ಇಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ನನಗ್ ಅನ್ನಿಸ್ತಾ ಇದೆ. ಹಾಗಾಗಿ ಬೇರೆಯವ್ರ ಹತ್ರ ಕೈ ಚಾಚೋದ್ರ ಬದಲು ನಾನೇ ಕಮ್ಮಿ ಪರ್ಸೆಂಟೇಜ್ ನಲ್ಲಿ, ಅಂದ್ರೆ ಎಪ್ಪತ್ ಪೈಸೆ ಎಪ್ಪತ್ತೈದು ಪೈಸೆ ರೀತಿನಲ್ಲಿ ಪರ್ಸೆಂಟೇಜ್ ರೀತಿನಲ್ಲಿ ನಾನು ಗೋಲ್ಡ್ ಜ್ಯುವೆಲರಿನ ಅಡ ಇಟ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ನಮ್ಗೆ ಏನಾದ್ರು ಬೇಕು ಅನ್ನೋ ಅಂತ ಟೈಮ್ನಲ್ಲಿ ದಿಢೀರ್ ಅಂತ ಯಾರು ಕೂಡ ನಮ್ಗೆ ದುಡ್ಡು ಕೊಡೋದಿಲ್ಲ. ಅಕಸ್ಮಾತ್ ದಿಢೀರ್ ಅಂತ ದುಡ್ಡು ಕೊಡ್ಬೇಕು ಅಂದ್ರೆ ತುಂಬಾ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಹೇಳಕ್ ಕೊಡ್ತಾರೆ. ನಮ್ಗೆ ವಿಧಿ ಇರೋದಿಲ್ಲ, ಆ ಟೈಮ್ನಲ್ಲಿ ದುಡ್ಡು ಬೇಕೇ ಬೇಕಾಗಿರುತ್ತೆ ಎಮರ್ಜೆನ್ಸಿಗೆ. ಅಂತ ಟೈಮ್ನಲ್ಲಿ ನಾವ್ ಏನ್ ಮಾಡ್ತೀವಿ, ಸರಿ ಐದ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಆದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇಸ್ಕೊಳ್ಬಿಡ್ತೀವಿ. ಸೊ ಆ ನಮ್ಮ ಹತ್ರನೇ ಒಡವೆ ಇದ್ದಂತ ಟೈಮ್ನಲ್ಲಿ ಒನ್ ಪರ್ಸೆಂಟ್ ಒಳಗಡೆನೆ ನಮ್ಗೆ ಆ ಅಮೌಂಟ್ ಸಿಗುತ್ತೆ ಅಂತ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಹತ್ರ ಇರುವಂತ ಗೋಲ್ಡ್ ಜ್ಯುವೆಲರಿ ಆಗಿರುತ್ತೆ. ಸೊ ಹಾಗಾಗಿ ನಾನು ಎಲ್ರಿಗೂ ಹೇಳೋದು ಇಷ್ಟೇನೆ, ಆದಷ್ಟು ನೀವು ಹೆಣ್ಮಕ್ಳುಗಳು ನಿಮ್ಮ ಎಮರ್ಜೆನ್ಸಿಗೋಸ್ಕರ ಅಂತನಾದ್ರೂ ನೀವು ಹಾಕೊಳ್ತೀನಿ ಅಂತಾನೆ ಏನಿಲ್ಲ, ನಾನು ಆದಷ್ಟು ಜಾಸ್ತಿ ಯಾವ್ದು ಒಡವೆಗಳನ್ನ ಹಾಕೊಳ್ಳೋದಕ್ಕೆ ಹೋಗೋದಿಲ್ಲ. ಏನೋ ಒಂದು ಮುಂದಕ್ಕಿರ್ಲಿ ಅಂತ ನಾನು ಮಾಡ್ಸಿಟ್ಕೊಂಡಿದ್ದೀನಿ. ನಾನು ಹಾರನೂ ಕೂಡ ಅವತ್ತು ನಿಮ್ಗೆ ವಿಡಿಯೋ ತೋರಿಸ್ಬೇಕಾದ್ರೆ ಮಾತ್ರ ಹಾರ ಹಾಕೊಂಡಿದ್ದೀನಿ ಹೊರತು, ಒಂದ್ ದಸರಾ ಬಂತು ದೀಪಾವಳಿ ಬಂತು, ದಸರಾ ಆ ದಸರಾ ಬಂತು ದೀಪಾವಳಿ ಬಂತು, ಆದ್ರೂ ಕೂಡ ನಾನು ಹಾರನ ವೇರ್ ಮಾಡಿಲ್ಲ. ಏನೋ ಒಂದ್ ಇರ್ಲಿ ಮುಂದಕ್ಕೂ, ಹೆಣ್ಮಕ್ಳುಗಳು ಜ್ಯುವೆಲರಿ ತಗೊಳ್ಳೋದು ಹಾಕೊಳ್ಳೇಬೇಕು ಅಂತಾನೆ, ಆದ್ರೆ ನನ್ಗೆ ಆ ಹಾಕೊಳ್ಬೇಕು ಅಂತ ಆ ಈ ಟೈಮಲ್ಲಿ ಅನ್ನಿಸ್ಲಿಲ್ಲ. ಆ ಯಾಕಂದ್ರೆ ಸ್ವಲ್ಪ ಎಲ್ಲಾ ಸಾಲಗಳು ತೀರ್ಲಿ, ತೀರಾದ್ಮೇಲೆ ನಂದು ಆ ಸಾಲ ಅಂತ ಇದ್ದಾಗ ಏನ್ ಹಾಕೊಳ್ಳೋದಕ್ಕಾಗ್ಲಿ ಏನ್ ತಗೊಳ್ಳೋದಕ್ಕಾಗ್ಲಿ ಇಷ್ಟ ಬರೋದಿಲ್ಲ. ಆ ಅಂತ ಸಂದರ್ಭದಲ್ಲಿ ಆ ನಾನ್ ದೀಪಾವಳಿಗೆ ಹಾಕೊಳ್ಳಿಲ್ಲ. ಎಷ್ಟೋ ಒಡವೆಗಳನ್ನ ನಾನು ಇದುವರೆಗೂ ಹಾಕೊಂಡಿಲ್ಲ, ಎಲ್ಲೋ ಕೆಲವೊಂದು ಒಡವೆಗಳನ್ನ ಹಾಕೊಂಡಿದ್ದೀನಿ. ಆ ಈಗ ಒಂದೊಂದಾಗಿ ತೋರಿಸ್ತೀನಿ ನನ್ನ ಹತ್ರ ಇರೋ ಅಂಥವು. ಮತ್ತೆ ಮಿಕ್ಕಿದ್ದು ನಾನು ಏನ್ ಜ್ಯುವೆಲರಿ ಅಂದ್ರೆ ಬ್ಯಾಂಕ್ನಲ್ಲಿ ಇಟ್ಟಿದ್ದೀನಿ, ಅದನ್ನು ಕೂಡ ಫೋಟೋನ ನಿಮ್ಗೆ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಮತ್ತೆ ಕೆಲವ್ರು ಅಂದ್ಬಿಡ್ತಾರೆ ಏನು ಇಲ್ಲ, ನಿಮ್ಮ ಹತ್ರ ಇರೋವಂಥದ್ದನ್ನ ಮಾತ್ರ ತೋರಿಸಿದ್ದೀರಾ, ಯಾವ ಬ್ಯಾಂಕಲ್ಲೂ ಗಿರ್ವಿ ಇಟ್ಟಿರಲ್ಲ ನೀವು ಅಂತ ಹೇಳ್ಬಿಡ್ತೀರಾ ಅನ್ನೋ ಆ ಏನೋ ಒಂದು ಆ, ಒಂದ್ ಮನ್ಸಲ್ಲಿ ಒಂದು ಅಳುಕನ್ನೋ ಅಂಥದ್ದು ಇದೆ. ಹಾಗಾಗಿ ಕ್ಯಾಪ್ಚರ್ ಕೂಡ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ನನ್ನ ಹತ್ರ ಇರೋ ಅಂಥದ್ದನ್ನ ತೋರಿಸ್ತೀನಿ. ಆ ನನ್ನ ಹತ್ರ ಗೋಲ್ಡ್ ಜ್ಯುವೆಲರಿ ಒಂದೊಂದೆರಡು ಫೋಟೋ ತೆಗೆದು ಇಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಹತ್ರದಿಂದ ನಿಮ್ಗೆ ಆ ಫೋಟೋನ ತೋರಿಸ್ತೀನಿ. ಈಗ ಏನೇನಿದೆ ಅಂತೆಲ್ಲ ಏನೇನಿದೆ ಅಂತ ತೋರಿಸ್ತೀನಿ ಒಂದೊಂದಾಗಿ. ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಇದು ಆ gold ಬಳೆ ಡಿಸೈನ್ ಹೇಗಿದೆ ಅಂತ ನೀವೇ ಹೇಳ್ಬೇಕು. ಈ ರೀತಿ ಇದೆ ಈ ಡಿಸೈನ್, gold ಬಳೆ ಇರೋವಂಥದ್ದು. ಇದು nine one six. ಇದು ಜಿ ಆರ್ ಟಿನಲ್ಲಿ ತಗೊಂಡಿರುವಂಥದ್ದು. ಒಟ್ಟು ಹದಿನೇಳುವರೆ ಗ್ರಾಮ್ ಇದೆ ಇದು. ಇದು ಜಿ ಆರ್ ಟಿದೇನೆ. ಮತ್ತೆ ನಿಮ್ಗೆ ಆಲ್ರೆಡಿ ಈ ಓಲೆನ ತೋರಿಸಿದ್ದೆ, ಇದು ಏಳು ಗ್ರಾಮ್ ಇದೆ ಅಂತ. ಇದು ಆರ್ ಎ ಜ್ಯುವೆಲರಿನಲ್ಲೇ ತಗೊಂಡಿರುವಂಥದ್ದು. ಇದು ಒಟ್ಟು ಏಳು ಗ್ರಾಮ್ ಇದೆ. ಸುಮಾರು ಜನ ಎಷ್ಟು ಗ್ರಾಮ್ ಇದೆ ಇಯರಿಂಗ್ ಅಂತ ಕೇಳಿದ್ದೀರಾ. ಇದು ಏಳು ಗ್ರಾಮ್ ಇದೆ. ಇದು ಉಂಗುರ ನಮ್ಮ ಮನೆಯವ್ರದ್ದು, ಹೋದ್ ಸಲ ದೀಪಾವಳಿನಲ್ಲಿ ತಗೊಂಡಿರುವಂಥದ್ದು. ಅದು ಉಲ್ಟಾ ಓಮ್ ಅಂತ ಇದೆ, ಅದು ನಿಮ್ಗೆ ಸರಿಯಾಗಿ ಡಿಸೈನ್ ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲ ಫುಲ್ ಅರಳೇನಿಲ್ಲ ಇದ್ರಲ್ಲಿ, ಓಮ್ ಅಂತ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂಥರ ಡಿಸೈನ್ ಇದೆ ನೋಡಿ. ಡಿಸೈನು ಈ ಸೈಡಲ್ಲೆಲ್ಲ ಡಿಸೈನ್ ಯಾವ ರೀತಿ ಇದೆ. ಇದು ಓಮ್ ಅಂತ ಬಂದಿದೆ. ಈ ರಿಂಗ್ ಏಳು ಗ್ರಾಮ್ ಇದೆ. ಇದು ಬಳೆನ ಇನ್ನೊಂದ್ಸಲ ತೋರಿಸ್ತೀನಿ ನೀಟಾಗಿ ನೋಡಿ. ಡಿಸೈನ್ ನೋಡಿ ಯಾವ ರೀತಿ ಇದೆ ಅಂತ. ನಂಗಂತೂ ತುಂಬಾ ಇಷ್ಟ ಆಯ್ತು ಈ ಡಿಸೈನು. ಅಂದ್ರೆ ಡೈಲಿ ವೇರ್ಗೆ ಹಾಕೊಳ್ತೀನಿ ಇದು. ನೆಕ್ಸ್ಟ್ ಇದು ಮಾಟಿ, ಜಿ ಆರ್ ಟಿ ಜ್ಯುವೆಲರಿನಲ್ಲಿ ತಗೊಂಡಿರೋದು ಇದು. ಡಿಸೈನ್ ನೋಡಿ ಯಾವ ರೀತಿ ಇದೆ ಅಂತ. ಒಟ್ಟು ಇದು ಎಂಟು ಗ್ರಾಮ್ ಇದೆ ಮಾಟಿ, ಎರಡೆಳೆದು ನೋಡಿ ಈ ರೀತಿ ಇದೆ.
ಹೋದ್ ಸಲ ಆ ದಸರಾ ಟೈಮಲ್ಲಿ ತಗೊಂಡಿದ್ದಿದ್ದು, ಬಟ್ ದಸರಾಗ್ ನಾನು ಹಾಕೊಳ್ಳಿಲ್ಲ. ಆ ಹೇಳ್ತಾ ಇದೀನಲ್ಲ, ಎಲ್ಲೋ ಒಂದೊಂದು ಕೆಲವೊಂದು ಒಡವೆಗಳನ್ನ ಹಾಕೊಳ್ತೀನಿ ಅಷ್ಟೇ ನಾನು. ನನ್ನ ಫ್ರೆಂಡ್ಸ್ಗಳೆಲ್ಲ ಹಂಗೆ ಅಂತಾರೆ, ಅಷ್ಟೆಲ್ಲ ಇಟ್ಕೊಂಡು ಏನೂ ಹಾಕೊಳ್ಳಲ್ಲ ನೀನು ಅಂತ. ಇದು ಆಲ್ರೆಡಿ ನೋಡಿದ್ದೀರಾ ಹತ್ರದಿಂದ, ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ ನೋಡಿ. ಇದು ನೈನ್ ಒನ್ ಸಿಕ್ಸ್. ನಿಮ್ಗೆ ಇದ್ರಲ್ಲಿ ಹಾಲ್ ಮಾರ್ಕ್ನ ತೋರಿಸ್ತೀನಿ ನಾನು. ಆ ಯಾಕಂದ್ರೆ ಅವ್ರು ಕೇಳಿದಾರಲ್ವಾ ಇದು ನೈನ್ ಒನ್ ಸಿಕ್ಸ್ ಅಲ್ಲ ಅಂತ. ಇಲ್ಲಿ ಹಾಲ್ ಮಾರ್ಕ್ ಇದೆ ನೋಡಿ, ಇಲ್ಲಿ ಹಾಲ್ ಮಾರ್ಕ್ ಹಾಕಿದ್ದಾರೆ. ಇಲ್ಲಿ ಕಪ್ಪು ಕಾಣಿಸ್ತಾ ಇದೆಯಲ್ಲ, ಇದ್ರಲ್ಲಿ ಹಾಲ್ ಮಾರ್ಕ್ ಇದೆ, ಆರ್ ಎಚ್ ಜ್ಯುವೆಲರಿ ಅಂತ nine one six hallmark ಅಂತ. ನಿಮ್ಗೆ ನೀಟಾಗಿ ಕಾಣಿಸ್ತಾ ಇಲ್ಲ, ಅದು ತುಂಬಾ ಚಿಕ್ಕದಾಗಿದೆ ಅಲ್ವಾ, ಸೊ ಹಾಗಾಗಿ ನೀಟಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ ಇದೆ, ಇಲ್ಲಿ ಹಾಲ್ ಮಾರ್ಕ್ ಸಿಂಬಲ್ ಹಾಕಿರೋದು ನೈನ್ ಒನ್ ಸಿಕ್ಸ್ ಅಂತ ಹಾಕಿದ್ದಾರೆ, ಇಲ್ಲಿ ಹಾಕಿರುವಂಥದ್ದು. ಇದು ನಿಜವಾದಂತಹ ಗೋಲ್ಡ್ ಹಾರನೇ. ಯಾವುದೇ ರೀತಿಯಾದಂತಹ ಟೂ ಗ್ರಾಮ್ gold ಆಗ್ಲಿ, ಏನೋ ಒಂದ್ ಗ್ರಾಮ್ gold ಅಂತಾರಲ್ಲ ಅದಾಗ್ಲಿ, ಇಲ್ಲ ಅಂತ ಅಂದ್ರೆ ಸಿಲ್ವರ್ ಪ್ಲೇಟೆಡ್ gold ಆಗ್ಲಿ, ಯಾವುದೇ ಅಂದ್ರೆ ಸಿಲ್ವರ್ ಗೋಲ್ಡ್ ಪ್ಲೇಟೆಡ್ gold ಆಗ್ಲಿ ಅಲ್ಲ. ಮತ್ತೆ ಗ್ಯಾರಂಟಿ ಅಂತ ಹೇಳ್ತಾರಲ್ಲ ಅದು ಅಲ್ಲ. ನಿಮ್ಗೆ ಆ ತೋರ್ಸಿದೀನಿ, ಅಲ್ಲಿ ನೀಟಾಗಿ ಕಾಣಿಸ್ತಾ ಇಲ್ಲ, ನೈನ್ ಒನ್ ಸಿಕ್ಸ್ ಅಂತ ಇದೆ. ಮತ್ತೆ ಆ ಯಾವ ಅಂಗಡಿನಲ್ಲಿ ಮಾಡ್ಸಿದೀನಿ ಅಂತಾನೂ ಇದೆ. ಮತ್ತೆ ಆರ್ ಎಚ್ ಜ್ಯುವೆಲರಿ ಇದ್ದೇನೆ ಇದು. ಕೆಲವರು ಪಾಪ ಅವರವರ ಅಭಿಪ್ರಾಯನ ಅವರು ತಿಳಿಸಿರ್ತಾರೆ, ನಾವ್ ಅದಕ್ಕೆ ತಪ್ಪಾಗೂ ಕೂಡ ತಿಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆ ಸೊ ಇರೋ ಅಂಥದ್ದನ್ನ ಹೇಳ್ಬೇಕಲ್ವಾ, ಹಾಗಾಗಿ ಇದು ಗೋಲ್ಡ್ ಹಾರನೇ. ಇದಕ್ಕೂ ಮೀರಿ ನಾನು ಸಾಬೀತ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ನನ್ನ ಜೊತೆಲಿ ಇರೋವಂಥವ್ರಿಗೆ ಗೊತ್ತು ಇದು ಗೋಲ್ಡ್ ಹಾರನ ಇಲ್ವಾ ಅಂತ. ಸೊ ಹಾಗಾಗಿ ಆ ಇಷ್ಟು ಮಾತ್ರ ಹೇಳ್ಬಲ್ಲೆ. ಇದಂತೂ nine one six hallmark. ಆ ಇದು ಆಗೋದು, ಇದನ್ನ ನಾನು ತಗೊಳ್ಳೋದಕ್ಕೆ ಆರು ಲಕ್ಷದ ಇಪ್ಪತ್ತೊಂದು ಸಾವಿರನ ನಾನು ಪೇ ಮಾಡಿದ್ದೀನಿ, ಅಂದ್ರೆ ಮಾಡಿಸೋದಕ್ಕೆ. ಜೊತೆಗೆ ಒಂದು ಮಂತ್ರನೂ ಕೂಡ ಯೂಸ್ ಮಾಡಿದ್ದೀನಿ. ಆ ಮಂತ್ರನೇ ಶ್ರೀ Mahalakshmi mantra ಅಂತ ಹೇಳಿ ನೀವು ಕೂಡ ಜಪಿಸಿ ಒಳ್ಳೆ ರೀತಿ ಆ ಒಳ್ಳೆ ಉದ್ದೇಶದಿಂದ ಜಪಿಸಿದ್ರೆ ನಿಮ್ಗೂ ಕೂಡ ಆ ನಾನು ಯಾವ ರೀತಿ ಹಾರನ ತಗೊಂಡಿದ್ದೀನೋ ಅದೇ ರೀತಿ ನಿಮ್ಗೂ ನಿಮ್ಮ ಮನೆಯಲ್ಲಿ ನೀವು ಇಷ್ಟಪಟ್ಟಿದ್ದು ಸಿಕ್ಕಿದ್ರೆ ಸಿಗ್ಬೋದು ಆ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಆ ಆ ಮಂತ್ರನೇ ಓಂ ಶ್ರೀ Mahalakshmyai Namaha ಅಂತ ಹೇಳಿ ನೀವು ಇದನ್ನ ಒಳ್ಳೆ ಮನಸ್ಸಿನಿಂದ ನೂರ ಎಂಟು ಬಾರಿ ಜಪಿಸಿದ್ರೆ ಆ ನಿಮ್ಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನಾನು ಗೋಲ್ಡ್ ಜ್ಯುವೆಲರಿನೇ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ, ಒಳ್ಳೆ ಉದ್ದೇಶ ಇಟ್ಕೊಂಡು ಯಾವ ಕೆಲಸ ಮಾಡೋಕ್ಕಾದ್ರೂ ಆ ಮಂತ್ರ ನಿಮ್ಗೆ ಒಳ್ಳೆ ರೀತಿ ಆಶೀರ್ವಾದ ಮಾಡುತ್ತೆ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನ ನನ್ನ ಹತ್ರ ಇರುವಂಥದ್ರಲ್ಲಿ ಫೈನಲ್ ಆಗಿ ಆ ಇನ್ನೊಂದು ಜ್ಯುವೆಲರಿ.
ಈ ಡಿಸೈನ್ ಇದೆ. ಕೊಂಡಿನೇ ಎಷ್ಟು ದಪ್ಪ ಬಂದಿದೆ ನೋಡಿ, ಇಷ್ಟು ದಪ್ಪ ಕೊಂಡಿ ಬಂದಿದೆ. ನಾನು ಆಕ್ಚುಲಿ ಇದನ್ನ ಆ, ಇದು ಕೇವಲ ಇರುವಂಥದ್ದು ಎಷ್ಟು ದಪ್ಪ ಕಾಣಿಸ್ತಾ ಇದೆ ಅಲ್ವಾ, ಇದು ಇರುವಂಥದ್ದು ಕೇವಲ ಮೂವತ್ತ ಒಂದು ಗ್ರಾಮ್ ಅಷ್ಟೇನೆ. ಆ ನಾನು ಇಪ್ಪತ್ತೈದು ಗ್ರಾಮ್ಗೆ ಚೈನು ಮತ್ತೆ ಐದು ಗ್ರಾಮ್ಗೆ ನಮ್ಮ ಮನೆಯವ್ರಿಗೆ ಆ ಅಂದ್ರೆ ಡಾಲರ್ ಮಾಡ್ಸೋದ ಅಂತ ಅನ್ಕೊಂಡಿದ್ದೆ. ಅವ್ರಿಗೆ ಗೌಡ್ರು ಅನ್ನೋ ಅಂತ ಡಾಲರ್ ಮಾಡಿಸ್ಬೇಕು ಅಂತ ನನ್ನ ಆಸೆ, ಮತ್ತೆ ಅವ್ರಿಗೂ ಕೂಡ ಅದೇ ಆಸೆ. ನಾನು ಅದನ್ನ ಮಾಡ್ಸೋದ ಅಂತ ಅನ್ಕೊಂಡೆ. ಆ ಬಟ್ ನನ್ನ ಸಿಸ್ಟರ್ ಇದ್ದಾಳಲ್ಲ ದೀಪಿಕಾ, ಅವಳು ಬೇಡ, ಆ ನೀನು ಮೂವತ್ತು ಗ್ರಾಮ್ಗೆ ಚೈನ್ ಮಾಡಿಸು ಅವ್ರಿಗೆ, ಇದು ಕೃಷ್ಣಣ್ಣಂಗೆ ಮೂವತ್ತು ಗ್ರಾಮ್ ಚೈನ್ನೇ ಮಾಡಿಸು ಅಂತ ಹೇಳುದು. ಅಂದ್ರೆ ನಮ್ಮ ಯಜಮಾನ್ರು ಅಕ್ಕನ ಮಗಳು. ಆ ನಾನ್ ಸರಿ ಅನ್ಬಿಟ್ಟು ನಾನು ಮೂವತ್ತು ಗ್ರಾಮ್ಗೆ ಚೈನ್ ಮಾಡಿಸ್ದೆ. ಮತ್ತೆ ನೆಕ್ಸ್ಟ್ ಯಾವಾಗಾದ್ರೂ ಆ ಡಾಲರ್ನ ಮಾಡಿಸ್ಕೊಂಡ್ರಾಯ್ತು ಅಂತ. ನನ್ಗೆ ಹೆಂಗ್ ಕಾಣಿಸ್ತಾ ಇದೆ ಅಂತ ನೀವೇ ಹೇಳ್ಬೇಕು. ಹತ್ರದಿಂದ ತೋರಿಸ್ತೀನಿ ತಾಳಿ. ಇದು ನಮ್ಮ ಮನೆಯವ್ರಿಗೋಸ್ಕರ ಮಾಡಿಸಿರೋದು. ತುಂಬಾ ದೊ ದಪ್ಪ ಕಾಣಿಸ್ತಾ ಇದೆ. ಗಂಡಸರಿಗೆಲ್ಲ ಇದು ಓಕೆ. ಇದು ಕೂಡ ನೈನ್ ಒನ್ ಸಿಕ್ಸ್. ಆಮೇಲೆ ಇದನ್ನು ಯಾರಾದ್ರೂ ಇಲ್ಲ ಇದು ನೈನ್ ಒನ್ ಸಿಕ್ಸ್ ಅಲ್ಲ ಅಂತ ಹೇಳ್ಬಿಟ್ಟಿರ. ಇದು ಕೂಡ ಆರ್ ಎಚ್ ಜ್ಯುವೆಲರಿನಲ್ಲಿ ಮಾಡ್ಸಿರೋದೆ. ಇದಕ್ಕೆ ಎಲ್ಲಿದೆ ಹಾಲ್ಮಾರ್ಕ್ ಅಂತ ತೋರಿಸ್ತೀನಿ ತಾಳಿ. ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿ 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 ಇಲ್ಲಿದೆ. ಬಟ್ ಅದು ಶೈನಿಂಗ್ ಇರೋದಕ್ಕೆ ಏನೋ ಕಾಣಿಸ್ತಾ ಇಲ್ಲ. ಇದು ಕೂಡ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕೆ. ಒಟ್ಟು ತರ್ಟಿ ಒನ್ ಗ್ರಾಮ್ ಇದೆ. ಆ ತರ ಅನಿಸ್ತಾ ಇಲ್ಲ, ಇನ್ನು ತುಂಬಾ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ. ಬಟ್ ಡಿಸೈನ್ ಆ ರೀತಿ ಇದೆ ಅಲ್ವಾ, ಹಾಗಾಗಿ ಆ ತರ ಕಾಣಿಸ್ತಾ ಇದೆ ನನಗೆ. ಆ ನನಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಟ್ ನನ್ನ ಮಗಂಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಹತ್ರ ಸದ್ಯಕ್ಕೆ ಇರುವಂಥದ್ದು ಇಷ್ಟೇನೆ. ಆ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ನಾನು ನನ್ನ ಹತ್ರ ಇರುವಂತಹ ಇದನ್ನು ಕೂಡ ಸ್ಕ್ರೀನ್ ಶಾಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮ್ಗೆ ತೋರಿಸ್ತೀನಿ ಆ ಯಾವೆಲ್ಲ ಒಡವೆ ಇದೆ ಅಂತ. ಆ ಎಲ್ಲ ಕೂಡ ಬ್ಯಾಂಕ್ನಲ್ಲಿ ಗಿರ್ವಿ ಇಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನಿಮ್ಗೆ ಜಾಸ್ತಿ ತೋರ್ಸೋದಕ್ಕೆ ಆಗಿಲ್ಲ.
ಇದು ನಾನು ಹಾಕಿರುವಂಥ ಚೈನು ಏಯ್ಟ್ ಗ್ರಾಮ್ ಇದೆ, ಡಾಲರು ಒಂದು ಗ್ರಾಮ್ ಇದೆ, ಒಟ್ಟು ಟೋಟಲ್ ನೈನ್ ಗ್ರಾಮ್ ಇದೆ. ಇದು ಚಿಕ್ಕದಾಗಿ ಓಲೆ ನಾನು ಡೈಲಿ ವೇರ್ಗೆ ಹಾಕೊಳ್ಳೋದು ಟೂ ಆ್ಯಂಡ್ ಹಾಫ್ ಇದೆ.
ಆ ಗಿರ್ವಿ ಇಟ್ಟಿರೋ ಅಂಥದ್ದು ಸಿಂಪಲ್ ಆಗಿ ಒಂದ್ ಎರಡ್ ಮೂರು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಗೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ಆ, ತೋರಿಸ್ತೀನಿ ಆ ಯಾವ ರೀತಿ ಎಲ್ಲ ಇದೆ ಅಂದ್ರೆ. ಆದ್ರೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ತೋರಿಸ್ತೀನಿ, ಇಲ್ಲ ಅಂದ್ರೆ ಫೋಟೋನೇ ನಿಮ್ಗೆ ಹಾಕ್ತೀನಿ.
ಇಷ್ಟು ನಾನು ಬ್ಯಾಂಕಲ್ಲಿ ಇಟ್ಟಿರುವಂಥ ಒಡವೆಗಳು. ಅದರಲ್ಲಿ ಕೆಲವೊಂದನ್ನ ಬಿಡಿಸ್ಕೊಂಡಿದ್ದೀನಿ, ಬಿಡಿಸ್ಕೊಂಡಿರೋದನ್ನ ತೋರಿಸಿದ್ದೀನಿ. ಇದು ಅಷ್ಟೇ nine one six hallmark ಇರೋವಂಥದ್ದೇ. ಇದು ನೋಡೋದಕ್ಕೆ ಆ ಥರ ಕಾಣಿಸಲ್ಲ ಚಿನ್ನದ ಥರ. ನನಗೆ ಸ್ಟಾರ್ಟಿಂಗ್ ತೊಗೊಂಡಾಗ ಹಂಗೆ ಅನಿಸಿತ್ತು. ಸುಮಾರು ಜನ ಇದು ನೋಡಿದಾಗೆಲ್ಲ ಇದು ಚಿನ್ನದ್ದಲ್ಲ ಅಂತಲೇ ಅಂದ್ಕೊಂಡಿದ್ರು, ಬಟ್ ಇದು ಚಿನ್ನದ್ದೇನೆ. ನಿಮ್ಗೆ ಡೌಟ್ ಇದ್ದರೆ ನಾನಲ್ಲಿ ಗಿರ್ವಿ ಇಡೋಂಥ ಟೈಮಲ್ಲಿ ವೇಯಿಂಗ್ ಬ್ಯಾಲೆನ್ಸ್ ಅಂದರೆ ಸ್ಕೇಲ್ ಮೇಲ್ಗಡೆನೆ ತುದಿನಲ್ಲಿ ಲೆಫ್ಟ್ ಸೈಡಲ್ಲಿದೆ, ಒಂದ್ಸಲ ನೋಡಿ. ವೇರ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ನನಗಂತೂ ತುಂಬ ವೆಯ್ಟ್ ಅಂತ ಅನಿಸುತ್ತೆ ಇದು. ಇಲ್ಲಿ ನನ್ನ ನಕ್ಲೆಸ್ಸು ಮತ್ತು ಈ ಓಲೆ ಎರಡೂ ಕೂಡ ಹಾಕೊಂಡಿದ್ದೀನಿ. ಇದಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಮತ್ತು ಇದೊಂದು ಟೂ ಆ್ಯಂಡ್ ಹಾಫ್ ಗ್ರಾಮ್ ಓಲೆ ಇದೆ ಅಷ್ಟೇ. ಇದು ತುಂಬ ವೇ ವೇಟ್ ಏನಿಲ್ಲ. ನಾನು ವೇರ್ ಮಾಡಿದಾಗ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಬಂದು ನಮ್ಮ ಮನೆಯವ್ರ ಉಂಗುರ, ಓಮ್ ಅಂತ ಹೇಳಿ ತೋರಿಸಿದ್ನಲ್ಲ ಆ ಉಂಗುರ ಇದು. ಸೈಡಲ್ಲೆಲ್ಲ ಡಿಸೈನ್ ಇದೆ. ಮತ್ತು ಇನ್ನೊಂದು ಉಂಗುರ ಇದು, ಇದು ಸೈಡಲ್ಲಿ ಡಿಸೈನ್ ಇದೆ ಮತ್ತು ಜೊತೆಗೆ ಚಿಕ್ಕ ಚಿಕ್ಕದಾಗಿ ಅರಳಿದೆ. ಅವ್ರು ಇಷ್ಟಪಟ್ಟು ತೊಗೊಂಡಿರೋ ಅಂಥದ್ದು. ಈ ಓಲೆನ ನಾನು ಆಲ್ರೆಡಿ ತೋರಿಸಿದ್ದೀನಿ, ಸೆವೆನ್ ಗ್ರಾಮ್ ಇದೆ ಇದು, ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕೇನೆ. ನನ್ನ ಹಾರದ ಜೊತೆ ಇದನ್ನು ತೋರಿಸಿದೆ. ಪಿಕಾಕ್ ಡಿಸೈನು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ಜಿ ಆರ್ ಟಿ ಜ್ಯುವೆಲರಿನಲ್ಲಿ ತೊಗೊಂಡಿರುವಂಥದ್ದು ಮಾಟಿ, ತುಂಬ ಸಿಂಪಲ್ ಆಗಿದೆ. ಏಯ್ಟ್ ಗ್ರಾಮ್ ಇದೆ ಇದು.
ನೋಡಿದ್ರಲ್ಲ, ಆ ಫೋಟೋ ಎಲ್ಲ ನೋಡ್ಕೊಂಡ್ ಬಂದ್ರಿ ಅಲ್ವಾ? ನನ್ನ ಹತ್ರ ಇರೋ ಅಂಥದ್ದು ಇಷ್ಟು ಜ್ಯುವೆಲರಿ. ನಾನು ಆದಷ್ಟು ಸ್ವಲ್ಪ ಬ್ಯಾಂಕ್ನಲ್ಲೇ ಇಟ್ಟಿದ್ದೀನಿ, ಆ ಸ್ವಲ್ಪ ಕೆಲವೊಂದನ್ನ ಬಿಡ್ಸ್ಕೊಂಡ್ ಬಂದಿದ್ದೀನಿ. ಇನ್ನು ಯಾವ್ಯಾವ್ದಪ್ಪ ಅಂದ್ರೆ ನಕ್ಲೆಸು, ಮತ್ತೆ ನನ್ನ ಹತ್ರ ಒಟ್ಟು ಆ ಹನ್ನೆರಡು ಜೊತೆ ಓಲೆ ಇದೆ. ಚಿಕ್ಕದ್ರಿಂದ ಹಿಡ್ದು ಜುಮ್ಕಿ, ಹ್ಯಾಂಗಿಂಗ್ಸು, ಆ ಫ್ಯಾನ್ಸಿಯಾಗಿ ಓಲೆ ಎಲ್ಲ ಏನೇನೆಲ್ಲ ತಗೊಂಡಿದ್ದೀನೋ ಒಟ್ಟು ಆ ಹನ್ನೆರಡು ಜೊತೆ ಓಲೆ ಇದೆ. ಉಂಗುರ ಅನ್ನೋಂಥದ್ದು ಜಾಸ್ತಿ ಇಲ್ಲ. ನನ್ನ ಮಗಂದು ಒಂದು ಉಂಗುರ, ನಂದೊಂದು ಉಂಗುರ, ನಮ್ಮ ಮನೆಯವ್ರದ್ದು ಮೂರು ಉಂಗುರ. ಆ ಈಗ ನಾನು ಒಂದು ಉಂಗುರ ತೋರಿಸಿದ್ದೀನಿ, ಇನ್ನ ಎರಡು ಉಂಗುರ ಗಿರಿವಿನಲ್ಲಿ ಇಟ್ಟಿದ್ದೀನಿ. ಮತ್ತೆ ನನ್ನ ಮಗಂದೊಂದು ಚಿಕ್ಕದಾಗಿ ಚೈನ್, ಅವನದೊಂದು ಚಿಕ್ಕದಾಗಿ ಬ್ರಾಸ್ಲೈಟು, ಆ ಮತ್ತೆ ಆ ನೆಕ್ಲೆಸ್ ಒಂದು ಜಿ ಆರ್ ಟಿನಲ್ಲಿ ತಗೊಂಡಿರೋ ಅಂಥದ್ದು. ಸುಮಾರು ಇದೆ, ಯಾವ್ಯಾವ್ದು ಅಂತ ನನಗೂ ಸರಿಯಾಗಿ ನೆನಪಾಗ್ತಾ ಇಲ್ಲ. ನಿಮ್ಗೆ ಅದೆಲ್ಲ ಬಿಡಿಸ್ಕೊಂಡು ಬಂದಾಗ ಇನ್ನೊಂದ್ಸಲ ಆ ಯಾವ್ದನ್ನ ತೋರಿಸಿಲ್ವಾ ಅದನ್ನ ತೋರಿಸ್ತೀನಿ. ಆ ನಿಮ್ಗೆ ಈ ನನ್ನ ಜ್ಯುವೆಲರಿ ಕಲೆಕ್ಷನ್ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ನೀವೇನಾದ್ರೂ ಜ್ಯುವೆಲರಿನ ತಗೊಳ್ಬೇಕು, ನನ್ನ ಹತ್ರ ದುಡ್ಡಿಲ್ಲ ಅಂತ ಅಂದ್ರೆ, ಈಗ ಗೋಲ್ಡ್ ರೇಟ್ ಸ್ವಲ್ಪ ಕಮ್ಮಿ ಆಗಿದೆ. ಆ ಹನ್ನೆರಡು ಸಾವಿರದ ನೂ ಇನ್ನೂರು ಚಿಲ್ಲರೆ ಏನೋ ರೀಚ್ ಆಗಿತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ನೀವೇನಾದ್ರೂ ಮನ್ಸ್ ಮಾಡಿದ್ರೆ ಆ ತಗೊಳ್ಬೋದು. ಆ ಮನ್ಸ್ ಮಾಡಿ, ನಾನು ಕೂಡ ತಗೊಳ್ಬೇಕು ಅಂತ ಅನ್ಕೊಂಡ್ ಮನ್ಸ್ ಮಾಡಿ ಆ ನನ್ನ ಸಿಸ್ಟರ್ ಸಜೆಷನ್ ತಗೊಂಡು ಮತ್ತೆ ಏನೇನೋ ಒಂದು ತಲೆನ ಉಪಯೋಗಿಸಿ, ಅಂದ್ರೆ ಟ್ರಿಕ್ಸ್ನ ಯೂಸ್ ಮಾಡಿ ಗೋಲ್ಡ್ನ ತಗೊಂಡಿರೋ ಅಂಥದ್ದು. ನೀವು ಕೂಡ ಅದೇ ರೀತಿ ಟ್ರಿಕ್ಸ್ನ ಯೂಸ್ ಮಾಡಿ ಗೋಲ್ಡ್ನ ತಗೊಳ್ಳಿ ಅಂತ ಹೇಳ್ತಾ, ತುಂಬಾ ಹೆಣ್ಮಕ್ಳು ಈಗಿನ ಕಾಲದಲ್ಲಿ ಜಾಣ್ತನನ ಯೂಸ್ ಮಾಡಬೇಕು. ಯಾರು ನಮ್ಗೆ ತಗೊಡಿ ಅಂದ ತಕ್ಷಣ ನಮ್ಗೆ ಬೇಕು ಕೊಡ್ಸಿ ಅಂದ ತಕ್ಷಣ ಕೊಡ್ಸೋದಿಲ್ಲ. ನೀವು ಅದ್ರ ತಕ್ಕನಾಗಿ ತಲೆನ ಉಪಯೋಗಿಸಿ ಆ ಕೆಲವೊಂದು ಜ್ಯುವೆಲರಿನ ತಗೊಳ್ಳೋದಾಗ್ಲಿ ಇಲ್ಲ money saving ಮಾಡೋದಾಗ್ಲಿ ಮಾಡಬಹುದು, ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ನನ್ನ ಈ ಜ್ಯುವೆಲರಿ ಕಲೆಕ್ಷನ್ ವಿಡಿಯೋ ಇಷ್ಟ ಆಯಿತು, ಕಮೆಂಟ್ ಸೆಕ್ಷನ್ ಅಲ್ಲಿ ಯಾವ ರೀತಿ ಇದೆ ನಿಮ್ಮ ಹತ್ರ, ನನ್ನ ಹತ್ರ ಇರುವಂತ ಒಡವೆಗಳು ನಿಮ್ಮ ಹತ್ರ ಏನಾದ್ರು ಸೇಮ್ ಅದೇ ಇದ್ರೆ ಅದನ್ನು ಕೂಡ ಮೆನ್ಷನ್ ಮಾಡಿ. ನನ್ನ ಈ ಜ್ಯುವೆಲರಿ ಕಲೆಕ್ಷನ್ ಇಷ್ಟ ಆದ್ರೆ like ಮಾಡಿ, share ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇರೆ ರೀತಿ ವಿಡಿಯೋ ಬೇಕು ಅಂತ ಅಂದ್ರೆ ಯಾವ ರೀತಿ ವಿಡಿಯೋ ಬೇಕು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ. ನಾನು ಅದನ್ನು ಕೂಡ ನಿಮ್ಗೆ ಇಷ್ಟ ಆಗೋ ರೀತಿ, ನಿಮ್ಗೆ ಯೂಸ್ ಆಗೋ ರೀತಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.